Hello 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 Narasimharaju, hello
Hello
sir, ನಾನು ಅದೇ ಕೃಷ್ಣಮೂರ್ತಿ ಮಾತಾಡ್ತಾ ಇರೋದು. ಹೇಳಿ ಸರ್, ಏನು?
ಹಾಂ
Hello
hello ಹಾಂ hello
hello hello
hello
sir, Krishnamurthy ಮಾತಾಡ್ತಿರೋದು, ಹೇಳಿ ಸರ್.
ಹಾಂ
ಅದೇ ನಾನು ಕೃಷ್ಣಮೂರ್ತಿ, ಅದೇನೋ ನಮ್ಮ ಮನೆಯವ್ರು ಮಾತಾಡ್ತಾರೆ ಅಂತ ಕೊಟ್ಟರು.
ಹಾಂ
ಈಗ ಕಳ್ಸಲ್ವ ಸರ್ ನೀವು ಒಂದೇ ಒಂದು ಸರಿಗೆ?
ಏ ನಿಮ್ಮ ತುಳ್ನಾಕೆ ತಲೆ ಹಿಡ್ಕೊಂಡು ನಾನು ಮಾಡ್ಕೊಂಡಿದ್ದೇನೆ ಸುಳ್ಳೆ ಮಗನೇ. ನಿಮ್ಮ ತುಳ್ಳಿಗೆ ನಾನು ತುಣ್ಣೆ ಕಳ್ಸಲ್ಲ ಅಂತ ಅನ್ನಕ್ ನಿಮ್ಮ ಅಮ್ಮ ನಿನ್ಗೆ ಯಾರು ಇಲ್ವಾ ನಿನ್ಗೆ? ಅದೇ ನಿನ್ನ ನಿನ್ನ ಎಂದನಪ್ಪ ಹಂಗಂತ ಅಂದ್ರೆ ನೀನ್ ಸುಮ್ಮನೆ ಇರ್ತೀಯಲ್ಲ, ತಲೆ ಹಿಡ್ಕೊಂಡು ಮಗ ನನ್ನ ಯಾಕೆ ಕೇಳ್ತಿ ಕಳ್ಸಲ್ವಾ ಅಂತಾನ?
ಸರ್
ನಿಮ್ಮ ಅವ್ವನ್ ತುಳ್ಳಿಗೆ ನಾನು ತುಣ್ಣೆಕ ಹೋಗು ಯಾರನ್ನ ಬೇರೆ ನೀನ್ ನನ್ನ ಕಳ್ಸಲ್ವಾ ಅನ್ನಕ್ಕೆ ನಾನೇನು ತಲೆ ಹಿಡ್ಕನ?
ಅವ್ರು ನಿಮ್ಮ ಹೆಂಡ್ತಿನ ಸರ್?
ನಿಮ್ಮ ಅಮ್ಮ ತುಳಿಗೆ ನಾನು ತುಣ್ಣೆಕ
ಅವ್ರು ನಿಮ್ಮ ಹೆಂಡ್ತಿನ ಸರ್?
ನಿಮ್ಮ ಅವನು ಎಂತನಾದ್ರೆ ಅವನಾಗ್ಲಿ ಕಳ್ಸಲ್ವಾ ಅಂತ ಕೇಳ್ತೀಯ? ನಿಮ್ಮ ಅಮ್ಮ ತಲೆ ತುಳಿಗೆ ನಾನು ತುಣ್ಣೆಕ
ಸರ್ ಅವಾಗಲೇ ಬರ್ತಾಯಿದ್ರು, ಅವಾಗ ಮುಂಚೆ
ಸಾರಿಗೆ ನಾ ಶಾಟ ಇಕ್ಕ
ಸರ್, ಮುಂಚೆ ಬರ್ತಾಯಿದ್ರು, ಅದಕ್ಕೆ ಬರ್ತಾರ ಇಲ್ವೋ ನಮ್ಮ ಯಜಮಾನ್ರು ಬೈತು ಮಾತಾಡ್ತಾರೆ ನೋಡಿ ಅಂತ ಕೊಟ್ಟರು
ರೇ. ನಿಮ್ಮಮ್ಮ ನಡ ನಿನ್ನಮ್ಮ ನೀನು ಅಪ್ಪ ಮುಟ್ಟಿದ್ಯಾ ನಿನ್ನಂಗೆ ಸುಮ್ಮನೆ ಅನ್ನ ಅಂತ ಅಂದ್ರೆ ನೀನ್ ಸುಮ್ಮನೆ ಇರ್ತೀಯಲ್ಲ, ತಲೆ ಹಿಡ್ಕ ನನ್ನ ಮಗನೇ ನನ್ನ ತಲೆ ಹಿಡ್ಕೊ ಅಂತ ಮಾಡ್ಕೊಂಡಿದ್ಯಾ?
ಸರ್. ಅದಕ್ಕೆ ಕೇಳಿದವ್ರು ನಿಮ್ಮ ಹೆಂಡ್ತಿನ ಅಂತ ಕೇಳಿದ್ದು. ಹಾಂ ಸರ್, ಕಳ್ಸಂಗಿದ್ರೆ ಕಳ್ಸಿರಿ ಅಂತ
ಅದಕ್ಕೆ ಬರಲ್ಲ ಅಂತ ಅಂದ್ರೆ ಕಳ್ಸಲ್ಲ ಅಂತ ಅನ್ನಕ್ ನೀನ್ ನಿಮ್ಮ ಎಷ್ಟು ಜನ ಕೊಟ್ಟಿರ್ಬೇಕು ನಿನ್ನ ತಾಯಿನ ನನ್ನಂಗಂತೆ ನೀನ್ ಕಳ್ಸಲ್ವ ಅಂತಾನ?
ಸರ್. ಕಳ್ಸಂಗಿದ್ರೆ ಕಳ್ಸ್ರಿ, ಕಳಿಸ್ಲಿಲ್ಲ ಅಂದರೆ ನೀವೇ ಮಾಡಿ
ನಿಮ್ಮ ಅಮ್ಮ ಮರ ಕಟ್ಟಿಬಿಟ್ಟು ಸೀಮೆಣ್ಣೆ ಹೋಗಿ ಬೆಂಕಿ ಇಟ್ಬಿಡ್ತಾರೆ ನಿನ್ನ.
ಸರ್.
ನಿಮ್ಮಮ್ಮ ತುಳ್ಳಿಗೆ ನಾನು ತುಣ್ಣೆ
ಬೇಕಾದ್ರೆ ನಾವು ದುಡ್ಡು ಕೊಡ್ತೀವಿ
ಕಳ್ಸಲ್ವಾ ಅಂತ ಕೇಳ್ತೀಯ?
ಸರ್, ನಾವು ದುಡ್ಡು ಕೊಡ್ತೀವಿ, ಬೇಕಾದ್ರೆ 100 ರೂಪಾಯಿ ಜಾಸ್ತಿ ಕೇಳ್ರಿ ಕೊಡ್ತೀವಿ. ಯಾಕೆ ಹಂಗಾಡ್ತಿದ್ದೀರಾ
ನಂದೊಂದು ಶಾಟಕ್ಕೆ ನಿನ್ ದುಡ್ಡು ಕೊಡಕ್ಕಾಗಲ್ಲ, ನಿಮ್ಮ ಅಮ್ಮನ ಒಂದ್ ಕಡೆ ಮೂಲೆ ಇರ್ತಿ.
ಸರ್?
ಇನ್ನೊಂದಿನ ನನಗೆ ಹಂಗನ್ನ ಕಳಿಸ್ತೀಯ ಪಳಸ್ತೀಯ ಅಂತ ಫೋನ್ ಮಾಡಿ ನಿಮ್ಮ ಅಮ್ಮನ ತಲೆ ಹಿಡ್ದು ಕೆಟ್ಟೋದ್ನ ನಾನು.
ಸರ್ ಕಳ್ಸಂಗಿದ್ರೆ ಕಳಿಸ್ರಿ, ಕಳಿಸ್ಲಿಲ್ಲ ಅಂದರೆ ನಿಮ್ಮ ಹುಡುಗಿ ನೀವೇ ಮಡಿಕೊಳ್ರಿ, ನೀವೇ ದಂಧೆ ಮಾಡ್ಕೊಳ್ರಿ. ಇದಲ್ರಿ ಇನ್ನೊಂದು ಮನೆಗೆ ಹೋಗ್ತೀವಿ ನಾವು. ಏನಕ್ಕೆ ಹಂಗೆ ಬೈತಿದ್ದೀರಾ
ಶಾಟ ತರಿಯಾಕೆ
ನೀವು? ಮೊದಲು ಕಮಿಷನ್ ಇಸ್ಕೊಂಬೇಕಾದ್ರೆ ಚೆನ್ನಾಗಿರುತ್ತಾ ಅವ್ರ ಹತ್ರ? ಹಾಂ
ನಿಮ್ಮ ಅಮ್ಮನ ಇನ್ನೊಂದಿನ ಯಾರಿಗಾರ ಫೋನ್ ಮಾಡಿ ಮರ ಕಟ್ಟಿ ಬೆಂಕಿ ಇಟ್ಬಿಡ್ತಾರೆ.
ರೀ, ಮೊದಲು ಅವ್ರ ಹತ್ರ ಅವ್ರ ಹತ್ರ ಕಳಿಸಿ ದುಡ್ಡು ಇಸ್ಕೊಂಬೇಕಾದ್ರೆ ಚೆನ್ನಾಗಿತ್ತ ನಿಮಗೆ?
ಅಣ್ಣ ತಲೆ ಹಿಡ್ದು ನನ್ನ ಮಕ್ಳಿಗೆ ಮಾತ.
ನೀವು ತಲೆ ಹಿಡ್ಕೊಂಡ್ ಕಣ್ರಿ ರೀ.
ನಿಮ್ಮ
ಮುಂಚೆ ದುಡ್ಡು ಇಸ್ಕೊಂಡಿಲ್ವನ್ರಿ ಮಸ್ತಾಗಿ ನನ್ನ ಹತ್ರ ಕರ್ಕೊಂಬಂದು ಬಿಟ್ಟು. ನೀವು ಲಾರಿ ಡ್ರೈವರ್ ಅಲ್ವನ್ರಿ ನೀವು? ಹಾಂ.